ಹಾಡಿ ನಿವಾಸಿಗಳ ಒಡನಾಡಿಯಾಗಿ ಸಮಸ್ಯೆಗಳನ್ನು ಆಲಿಸಿದ ಡಾಕ್ಟರ್ ಮಂತರ್ಗೌಡ. ಕುಶಾಲನಗರ ತಾಲೂಕಿನ ಹೆಬ್ಬಾಲೆ ಮತ್ತು ಕೂಡಿಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿನ್ನೇನಹಳ್ಳಿ ಹಾಗೂ ಬ್ಯಾಡಗೊಟ್ಟ ಗಿರಿಜನ ಹಾಡಿಗಳಿಗೆ ಮಂಗಳವಾರ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವರ್ಷದ ಬಳಿಕ ಇದೇ ಪ್ರಥಮ ಬಾರಿಗೆ ಹಾಡಿಗೆ ಭೇಟಿ ನೀಡಿದ ಶಾಸಕರು ಹಾಡಿ ಜನರ ಸಮಸ್ಯೆಗಳನ್ನು ಆಲಿಸಿದ್ರು. ಕಾಡಾನೆ ಹಾವಳಿ, ವಿದ್ಯುತ್, ರಸ್ತೆ ಹಾಗೂ ಚರಂಡಿ ಸೇರಿದಂತೆ ಮೂಲಭೂತ ಸೌಲಭ್ಯಗಳ ಕೊರತೆ ಬಗ್ಗೆ ಹಾಡಿ ಜನರು ಶಾಸಕರ ಗಮನ ಸೆಳೆದರು. ಹಾಡಿಯ ಗಿರಿಜನರ ಮನೆ ಮನೆಗಳಿಗೆ ತೆರಳಿ ಖುದ್ದು ಸಮಸ್ಯೆಗಳನ್ನು ವೀಕ್ಷಿಸಿದ ಶಾಸಕರು ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ಹಾಡಿಯ ರಸ್ತೆ, ಚರಂಡಿ ಹಾಗೂ ಮನೆಯ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಬೇಕು, ಎಲ್ಲೆಂದರಲ್ಲಿ ಕಸ ತ್ಯಾಜ್ಯ ಹಾಕಬಾರದು ಅಂತ ಕಿವಿಮಾತು ಹೇಳಿದ ಅವರು, ಕಸ ಸಂಗ್ರಹಕ್ಕಾಗಿ ನಿಗದಿತ ದಿನದಲ್ಲಿ ಪಂಚಾಯಿತಿ ಕಸದ ವಾಹನ ಬರುವ ವ್ಯವಸ್ಥೆ ಮಾಡುವಂತೆ ಪಂಚಾಯಿತಿ ಅಧಿಕಾರಿ ಮೇದಪ್ಪ ಅವರಿಗೆ ಸೂಚನೆ ಕೊಟ್ಟರು. ಎಲ್ಲ ಮನೆಗಳಿಗೂ ಶೌಚಾಲಯ ವ್ಯವಸ್ಥೆ ಇದೆಯಾ ಅಂತ ಶಾಸಕರು ಪ್ರಶ್ನಿಸಿದಾಗ, ಇಲ್ಲ ಸ್ವಾಮಿ, ನಾವು ಕಾಡು ಪ್ರಾಣಿಗಳ ಭಯದ ನಡುವೆ ಅರಣ್ಯಕ್ಕೆ ಹೋಗಬೇಕಾಗಿದೆ ಅಂದರು. ಈ ಬಗ್ಗೆ ಐಟಿಡಿಪಿ ಇಲಾಖೆ ಅಧಿಕಾರಿ ಸಿದ್ದೇಗೌಡ ಅವರಿಂದ ಮಾಹಿತಿ ಕೇಳಿದ್ರು. ಈಗಾಗಲೇ ಹೊಸದಾಗಿ ಶೌಚಾಲಯ ಸಮೇತ 10 ಮನೆಗಳ ನಿರ್ಮಾಣ ಮಾಡಲಾಗ್ತಿದ್ದು, ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಮನೆ ನಿರ್ಮಿಸಿಕೊಡಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದ್ರು. ಗಿರಿಜನ ಕುಟುಂಬಗಳಿಗೆ ಪೌಷ್ಟಿಕಾಂಶ ಅಡಿ ಆಹಾರ ಕಿಟ್ ವಿತರಿಸುತ್ತಿರುವ ಶಾಸಕರು ಕೇಳಿದಾಗ ಸಣ್ಣ ಮೊಟ್ಟೆ ಹಾಗೂ ತೆರೆದಿರುವ ಪ್ಯಾಕ್ಗಳನ್ನು ನೀಡ್ತಾರೆ ಅಂತ ಮುಖಂಡರಾದ ಹೀರಪ್ಪ, ಧರ್ಮಣ್ಣ ದೂರಿದ್ರು. ಈ ಬಗ್ಗೆ ಏಜೆನ್ಸಿಯವರನ್ನು ಕರೆದು ಸಭೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳೋದಾಗಿ ತಿಳಿಸಿದ್ರು. ಇನ್ನು ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಿರುವ ನೀರಿನ ಟ್ಯಾಂಕ್ ಹಾನಿಯಾಗಿದೆ ಅಂತ ಶಾಸಕರ ಗಮನಕ್ಕೆ ತಂದರು. ಈ ಬಗ್ಗೆ ಮಾಹಿತಿ ನೀಡಿದ ಜಿಲ್ಲಾ ಪಂಚಾಯತ್ ಎಇ ವೀರೇಂದ್ರ ಅವರು, ಹಳೆಯ ಟ್ಯಾಂಕ್ ದುರಸ್ತಿಪಡಿಸಲು ಆಗೋದಿಲ್ಲ, ಈ ಹಿನ್ನೆಲೆಯಲ್ಲಿ 5 ಲಕ್ಷ ವೆಚ್ಚದಲ್ಲಿ ಹೊಸ ಟ್ಯಾಂಕ್ ನಿರ್ಮಿಸಿ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಲು ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಬೀದಿ ದೀಪಗಳಿಲ್ಲದೆ ತುಂಬಾ ತೊಂದರೆಯಾಗಿದೆ. ಅದೇ ರೀತಿ ಸಮುದಾಯ ಭವನ ಕೂಡ ಹಾನಿಯಾಗಿದೆ. ಅಂಗನವಾಡಿ ಕಟ್ಟಡ ನಿರ್ಮಿಸಿಕೊಡುವಂತೆ ಹಾಡಿ ಮುಖಂಡರು ಶಾಸಕರಿಗೆ ಮನವಿ ಮಾಡಿದ್ರು. ಇನ್ನು ವಿದ್ಯುತ್ ವಂಚಿತ ಮನೆಗಳಿಗೆ ಸಮುದಾಯ ಭವನ ಹಾಗೂ ದೇವಸ್ಥಾನಕ್ಕೆ ಕೂಡಲೇ ವಿದ್ಯುತ್ ಸಂಪರ್ಕ ಕಲ್ಪಿಸುವಂತೆ ಚೆಸ್ಕಾಂ ಅಧಿಕಾರಿಗೆ ಸೂಚನೆ ನೀಡಿದರು. ಅರಣ್ಯ ಇಲಾಖೆ ವತಿಯಿಂದ ಸೋಲಾರ್ ದೀಪ ವ್ಯವಸ್ಥೆ ಮಾಡಬೇಕು ಅಂತ ತಿಳಿಸಿದ್ರು. ಇನ್ನು ಪಂಚಾಯಿತಿಯ ಎಸ್ಟಿಪಿ ಮತ್ತು ಪಿಎಸ್ಟಿ ಯೋಜನೆಯಡಿ ವಿದ್ಯಾರ್ಥಿಗಳಿಗೆ ಅಗತ್ಯ ಸೌಲಭ್ಯ ಕಲ್ಪಿಸಬೇಕು ಅಂತ ಸೂಚಿಸಿದ್ರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಕಿರಣ್ ಗೌರಯ್ಯ, ಕಂದಾಯ ಅಧಿಕಾರಿ ಹರೀಶ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ವಿಪಿ ಶಶಿಧರ್, ಕೆಪಿಸಿಸಿ ಕಾರ್ಯದರ್ಶಿ ಕೆಪಿ ಚಂದ್ರಕಲಾ, ಸದಸ್ಯ ಎಚ್ಕೆ ನಟೇಶ್ ಗೌಡ, ಪುರಸಭಾ ಸದಸ್ಯ ಕುಡಾ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ನಾಮನಿರ್ದೇಶಿತ ಸದಸ್ಯ ಎಂವಿ ಹರೀಶ್, ಕೃಷ್ಣೇಗೌಡ, ದೇವಪ್ಪ, ಉದಯ, ರಂಜನ್ ಹೆಬ್ಬಾಲೆ, ಹಾಡಿ ಮುಖಂಡರಾದ ಈಶಾ, ಹೀರಪ್ಪ, ಅಣ್ಣಪ್ಪ, ಧರ್ಮಣ್ಣ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಪಾಲ್ಗೊಂಡಿದ್ದರು.
ಇವತ್ತು ನಮ್ಮ ಚಿನ್ನನಹಳ್ಳಿ ನಮ್ಮ ಹಾಡಿಗೆ ನಂದು ಏನು ಪ್ರೋಗ್ರಾಮ್ ಏನು ಪ್ರತಿ ಹಾಡಿ ಭೇಟಿ ಮಾಡಲಿಕ್ಕೆ ನಮ್ಮ ಸಂಬಂಧಪಟ್ಟ ಹಿರಿಯವ್ರ ಜೊತೆ ಪ್ಲಸ್ ಸ್ಥಳೀಯವ್ರ ಜೊತೆ ಅಧಿಕಾರಿಗಳ ಜೊತೆ ಇಲ್ಲಿ ಸಂಬಂಧ ಇಲಾಖೆಯವರು ಬಂದು ತಾಲೂಕು ಹೇಳ್ದಂಗೆ ತಹಸೀಲ್ದಾರ್ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕೆಬಿ ಇರ್ಬೋದು, ITDP ಇರ್ಬೋದು, ಅದೇ ರೀತಿಲಿ ಪಂಚಾಯತಿ ನಮ್ಮ PDO ಅವರು ಇರ್ಬೋದು, ಎಲ್ಲರೂ ಸೇರಿಕೊಂಡು ಸ್ಥಳೀಯವ್ರ ಜೊತೆ ಒಂದು ಚರ್ಚೆ ಮಾಡೋ ಸಂದರ್ಭದಲ್ಲಿ ನೀವು ಹೇಳ್ದಂಗೆ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆನೆನೂ ಕಾಟ ಇರೋದ್ರಿಂದ ಕರೆಂಟ್ ಇರ್ಬೋದು, ಪ್ಲಸ್ ಕೆಲವು ಕುಡಿಯೋ ನೀರಿನ ಸಮಸ್ಯೆಗಳು ಹೇಳ್ಕೊಂಡ್ರು. ಅದೃಷ್ಟಕ್ಕೆ ಕಳೆದ ಬಾರಿನೇ ಅಧಿಕಾರಿಗಳು, ಯಾಕಂದ್ರೆ ಒಂದೊಂದ್ಸಲಿ ನಾವು ಅಧಿಕಾರಿಗಳನ್ನ ಒಂದು ಸ್ವಲ್ಪ ಅವ್ರ ಪರ ನಿಂತ್ಕೊಳ್ಳೇಬೇಕಾಗತ್ತೆ. ಯಾಕಂತಂದ್ರೆ ಈ ಸಲ ಈ ಭಾಗದಲ್ಲಿ ಎಲ್ಲ ಚೆಸ್ಕಾಂ ಕೆಲಸ ಮಾಡ್ಸವ್ರೆ, ಪ್ಲಸ್ ಅದರ ರೀತಿಲಿ ಇದು ಮಾಡ್ಸವ್ರೆ, ಅದು ಆಧಾರ್ ಕಾರ್ಡ್ ಎಲ್ಲರಿಗೂ ಕೊಟ್ಟವ್ರೆ. ಅದೊಂದು ರೀತಿಲಿ ಒಂದು ಒಳ್ಳೆ ಕೆಲಸನೇ. ಅದೇ ರೀತಿಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕುಡಿಯೋ ನೀರು ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಆಮೇಲೆ ನೀವು ಹೇಳ್ದಂಗೆ ಮನೆಗಳು ಟಾಯ್ಲೆಟ್ಗಳು ಇರ್ಬೋದು, ಆಮೇಲೆ ಒಂದು ಪೇಷಂಟ್ ವಿಚಾರ ಮಾತಾಡೋದು, ಅದೆಲ್ಲರೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದಷ್ಟು ಬೇಗ ಸೂಕ್ತ ಕ್ರಮ ತಗೊಂಡು ಸ್ವಚ್ಛತೆ ಬಗ್ಗೆನೂ ಅವ್ರ ಸ್ಥಳೀಯರಿಗೆ ನಾವು ಒಂದು ಸ್ವಲ್ಪ ಮನವರಿಸಿದ್ವಿ. ಅದಕ್ಕೋಸ್ಕರ ಈ ಭಾಗದಲ್ಲಿ ನೀವು ಹೇಳ್ದಂಗೆ ಅವ್ರ ಧ್ವನಿಗೆ ನಮ್ಮ ಕಿವಿಗೆ ಬರಲಿಕ್ಕೆ ತುಂಬಾ ಕಾರಣ ಇದೆ. ನಾವೇ ಅವ್ರ ಹತ್ರ ಬಂದು ಕೇಳ್ಕೊಂಡಾಗ ಸ್ವಲ್ಪ ಅಧಿಕಾರಿಗಳು ಒಂದು ಸ್ವಲ್ಪ ಮನಸ್ಸನ್ನ ದೊಡ್ಡದು ಮಾಡಿ ಇವ್ರಿಗೆ ಏನು ಸವಲತ್ತು ತಲುಪಿಸ್ಬೇಕು ನಾವು ತಲುಪ್ತಾ ಇರಬೇಕು. ಆ ಪ್ಯಾಕೆಟ್ದು ಒಂದು ಸ್ವಲ್ಪ ದೊಡ್ಡ ಹಗರಣ ಇದೆ. ಅದು ನೀವೇ ಮಾಡ್ತಿರೋ ಇಲ್ಲಾಂದ್ರೆ ಜನ ಬಂದು ನಿಮ್ಮ ಹತ್ರ ಇಡ್ತಾರೋ, ಆ ಪ್ಯಾಕೆಟ್ ಹೊಡೆದಂಗೆ ಯಾರಿಗಾದ್ರೂ ನೀವು ಕೊಟ್ಟರೆ ನೆಕ್ಸ್ಟು ಯಾರು ಹಿಡಿಯೋದು ಬೇಡ. ಅರ್ಥ ಆಯ್ತನಪ್ಪ? ಅಷ್ಟೇ. ಓಕೆ, ಒಳ್ಳೇದಾಗ್ಲಿ.